ನಮಸ್ಕಾರ ಸ್ನೇಹಿತರ, ಕೇಂದ್ರ ಸರ್ಕಾರ ಒಂದೇ ಕಲ್ಲಿನಲ್ಲಿ 2 ಹಕ್ಕಿ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದೆ. ಹೌದು ಸ್ನೇಹಿತರ, ಕಾಂಗ್ರೆಸ್ ಸರ್ಕಾರದ ಮಹಾತ್ಮ ಗಾಂಧಿ ಯೋಜನೆಯ ಬದಲಿಗೆ ರಾಮ್ ಹೆಸರಿನ ಒಂದು ಹೊಸ ಯೋಜನೆಯನ್ನ ಇಲ್ಲಿ ಜಾರಿ ತಂದಿರತಕ್ಕಂಥದ್ದು. ಈಗಂತೂ ಲೋಕಸಭಾ ಅಧಿವೇಶನ ನಡೀತಾ ಇದೆ ಅಲ್ಲ, ಸೊ ಈ ಸಂದರ್ಭದಲ್ಲಿ ವಿಪಕ್ಷಗಳು ದೊಡ್ಡ ಮಟ್ಟದಲ್ಲಿ SIR ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ದಿನೇ ದಿನೇ ಲೋಕಸಭಾ ಅಧಿವೇಶನ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಸಂಸತ್ ಭವನದ ಮುಂದೆ SIR ಬ್ಯಾನರ್ಗಳನ್ನು ಹಿಡ್ಕೊಂಡು ಒಂದಿಷ್ಟು ಪ್ರತಿಭಟನೆಯನ್ನ ಮಾಡುವಂಥದ್ದು. ಅಂದರೆ ನಿನ್ನೆ ದಿಢೀರನೆ SIR ಬ್ಯಾನರ್ಗಳ ಬದಲಾಗಿ ಗಾಂಧೀಜಿ ಅವರ ಫೋಟೋವನ್ನು ಹಿಡ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ರು. ಇದರ ಜೊತೆಗೇನೆ ಆ ಪ್ರತಿಭಟನೆಯ ನೇತೃತ್ವ ಕೂಡ ಬದಲಾಗಿತ್ತು. ಅಂದರೆ ದಿನೇ ದಿನೇ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಆದರೆ ದಿಢೀರನೆ ನಿನ್ನೆ ಗಾಂಧೀಜಿ ಅವರ ಫೋಟೋ ಹಿಡ್ಕೊಂಡು ಪ್ರಿಯಾಂಕಾ ವಾರ್ದಾ ಅವರು ನೇತೃತ್ವವನ್ನು ವಹಿಸಿಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇರ್ತಾರೆ. ಇದಕ್ಕೆ ಮುಖ್ಯವಾಗಿ 2 ಕಾರಣಗಳಿದ್ದಾವೆ. ಅದೇನೆಂದರೆ, ರಾಹುಲ್ ಗಾಂಧಿ ಅವರು ನಮ್ಮ ಭಾರತದಲ್ಲಿ ಈಗ ಸದ್ಯಕ್ಕೆ ಇಲ್ಲ. ಅವರು ಫಾರಿನ್ ಟೂರನ್ನು ಕೈಗೊಂಡು ಜರ್ಮನಿಗೆ ಈಗಾಗಲೇ ಹೋಗಿಬಿಟ್ಟಿದ್ದಾರೆ. ಹಾಗಾಗಿ ಈ ಪ್ರತಿಭಟನೆಯ ನೇತೃತ್ವವನ್ನು ಪ್ರಿಯಾಂಕಾ ವಾರ್ದಾ ಅವರು ವಹಿಸ್ಕೊಂಡಿದ್ದಾರೆ. ಇನ್ನೊಂದು ಕಡೆ SIR banner ಇಲ್ಲದೆ ಗಾಂಧೀಜಿಯವರ ಫೋಟೋ ಯಾಕೆ ಬಂತು ಅಂತ ನೀವು ಕೇಳಬಹುದು. ಹೌದು, ನಾನು ಆಗಲೇ ಹೇಳಿದ್ನಲ್ವಾ, ಒಂದೇ ಕಲ್ಲಿನಲ್ಲಿ 2 ಹಕ್ಕಿಗಳನ್ನು ಹೊಡೆಯುವಂತಹ ಕೆಲಸಕ್ಕೆ ಈ ಕೇಂದ್ರ ಸರ್ಕಾರ ಕೈ ಹಾಕಿದೆ ಅಂತ ಹೇಳಿದ್ನಲ್ವಾ. ಸೊ ಹಾಗಾಗಿ ನಾನು ಆಗಲೇ ಹೇಳಿರುವ ಹಾಗೆ ಮಹಾತ್ಮ ಗಾಂಧಿ ಯೋಜನೆಯ ಬದಲಿಗೆ ರಾಮ್ ಹೆಸರಿನಲ್ಲಿ ಹೊಸ ಯೋಜನೆ ಜಾರಿ ತಂದಿರತಕ್ಕಂಥದ್ದು. ಸೊ ಇದೇ ಒಂದು ಕಾರಣವನ್ನು ಮುಂದಿಟ್ಕೊಂಡು ಮಹಾತ್ಮ ಗಾಂಧಿ ಅವರ ಫೋಟೋವನ್ನು ಇಲ್ಲಿ ಅಧಿವೇಶನದ ಮುಂದೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಈ ಸುದ್ದಿ ಕೇಳಲಿಕ್ಕೆ ನಿಮಗೆ ಅಷ್ಟೊಂದು ಇಂಟ್ರೆಸ್ಟ್ ಬರದೇ ಇರ್ಬೋದು, ಆದರೆ ಇದರ ಮಾಸ್ಟರ್ ಪ್ಲ್ಯಾನ್ ಹಿಂದಿನ ಕತೆ ಇದೆಯಲ್ಲ, ಅದನ್ನು ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಸೊ ಬಹಳ ಇಂಪಾರ್ಟೆಂಟ್ ಮಾಹಿತಿ ಇದು. ಸ್ನೇಹಿತರೆ, ಈ ಯೋಜನೆ ಈ ಸಂದರ್ಭದಲ್ಲೇ ಯಾಕೆ ತಂದರು, ವಿಪಕ್ಷಗಳನ್ನು ಯಾವ ರೀತಿಯಾಗಿ ಕೇಂದ್ರ ಸರ್ಕಾರ ಟ್ರ್ಯಾಪ್ ಮಾಡ್ತಾ ಇದೆ, ಇದರ ಹಿನ್ನೆಲೆ ಏನು, ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಮನ್ರೇಗಾ ಈ ಒಂದು ಯೋಜನೆಯ ಹೆಸರು ಮನ್ರೇಗಾ. ಇದನ್ನು ಕೇಳಿದಿರಾ ಇಲ್ವಾ ಗೊತ್ತಿಲ್ಲ, ಸೊ ಈಗಂತೂ ಕೇಳ್ತೀರಾ. 2009ರಲ್ಲಿ UPA ಸರ್ಕಾರ ಕೇಂದ್ರದಲ್ಲಿ ಜಾರಿ ತಂದಿರತಕ್ಕಂತಹ ಒಂದು ಯೋಜನೆ ಆಗಿದೆ. ಹೌದು, ಬಡ ಜನರಿಗೆ ಒಂದು ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಡುವಂತಹ ಒಂದು ಯೋಜನೆ ಇದು. ಸ್ನೇಹಿತರೆ, ಮೊದಲಿಗೆ MGNREGA ಅಂದರೆ ಮನ್ರೇಗಾ ಅನ್ನುವಂತಹದ್ದ ಪದವನ್ನು ಬಳಸಲಾಗ್ತಾ ಇತ್ತು. ಅಂದರೆ ಮಹಾತ್ಮ ಗಾಂಧೀಜಿ ಗ್ರಾಮೀಣ ರೋಜ್ಗಾರ್ ಗ್ಯಾರಂಟಿ ಯೋಜನೆ ಅಂತ ಕರೆಯಲಾಗ್ತಾ ಇತ್ತು. ಆದರೆ ಇದರ ಬದಲಿಗೆ ಈಗ VBGRAMG ಅಂತ ಕರೆಯಲಾಗ್ತಾ ಇದೆ. ಅಂದರೆ Viksit Bharat Guarantee for Rozgar and Ajeevika ಅಂದರೆ ಕಮಿಷನ್ ಅಂತ ಈ ರೀತಿ ಹೆಸರನ್ನ ಇಡಲಾಗ್ತಾ ಇದೆ. ಅಂದರೆ VBG Ramji ಅಂತ ಹೆಸರನ್ನ ಇಟ್ಟಿದ್ದಾರೆ. ಈಗ ಇದನ್ನ ಬದಲಾಯಿಸಿರುವಂತಹ ಕಾರಣಕ್ಕಾಗಿ ವಿಪಕ್ಷಗಳಿಗೆ ತೊಂದರೆ ಏನು ಉಂಟಾಗ್ತಾ ಇದೆ ಅಂದರೆ, ನೀವು ಗಾಂಧೀಜಿ ಅವರ ಹೆಸರನ್ನ ತೆಗೆದಾಕಿ ಜಿ ರಾಮ್ಜಿ ಅಂದರೆ ಗೋಡ್ಸೆ ರಾಮ್ಜಿ ಅಂತ ಹೆಸರಂತ ಅವರು ಅನ್ಕೊಂಡು ಈಗ ವಿವಾದವನ್ನ, ಪ್ರತಿಭಟನೆಯನ್ನ ಪ್ರಾರಂಭಿಸಿದ್ದಾರೆ. ನೀವು ಗಾಂಧೀಜಿಯವರ ಹೆಸರನ್ನ ತೆಗೆದಾಕಿದಿರಿ ಅಂತ ಒಂದು ವಿರೋಧ ಪಕ್ಷದ ಪಕ್ಷಗಳು ಈಗ ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಗೋಡ್ಸೆಯ ಮನಸ್ಥಿತಿಯ ಬಿಜೆಪಿದವರು ಗಾಂಧೀಜಿ ಹೆಸರನ್ನ ತೆಗೆದುಹಾಕಿ ಈಗ ಒಂದು ಒಳ್ಳೆಯ ಸ್ಕೀಮ್, ಒಳ್ಳೆಯ ಯೋಜನೆಯನ್ನೇ ಬದಲಾಯಿಸಲಿಕ್ಕೆ ಮುಂದಾಗಿದ್ದಾರೆ ಅಂತ ದೊಡ್ಡ ಹಂಗಾಮನ್ನೇ ಸೃಷ್ಟಿಸಿದ್ದಾರೆ. ಇದ ಕಾರಣಕ್ಕಾಗಿ ವಿಪಕ್ಷಗಳು ಎಲ್ಲವೂ ಕೂಡ ಗಾಂಧೀಜಿ ಫೋಟೋವನ್ನ ಹಿಡ್ಕೊಂಡು ವಿಧಾನಸೌಧಗಳ ಒಳಗೆ ಹೊರಗೆ, ಲೋಕಸಭಾ ಅಧಿವೇಶನ ನಡೀತಾ ಇದೆ, ಹೊರಗಡೆ ಕೂಡ ಪ್ರತಿಭಟನೆ ನಡೀತಾ ಇದೆ, ಒಳಗೆ ಹೊರಗೆ ಎಲ್ಲವೂ ಕಡೆ ಕೂಡ ಗಾಂಧೀಜಿ ಅವರ ಫೋಟೋ ಹಿಡ್ಕೊಂಡು ಹಂಗಾಮನ್ನ ನಡೆಸಿಬಿಟ್ಟಿದ್ದಾರೆ. ಆದರೆ ಲೋಕಸಭೆಯಲ್ಲಿ ಜಿ ರಾಮ್ಜಿ ಆಕ್ಟ್ ಅನ್ನ ಮಂಡಿಸಿರ್ತಕ್ಕಂತಹ ಕೇಂದ್ರ ಕೃಷಿ ಹಾಗೂ ಗ್ರಾಮೀಣ ಸಚಿವರಾಗಿರುವಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಹೇಳ್ತಾರೆ, ಮಹಾತ್ಮ ಗಾಂಧೀಜಿ ಅವರು ಕೂಡ ರಾಮನ ಭಕ್ತರೇ, ಹೀಗಾಗಿ ಮನ್ರೇಗಾಗಿಂತಲೂ ಕೂಡ ಜಿ ರಾಮ್ಜಿ ಎನ್ನುವಂತಹ ಯೋಜನೆ ಇದೆಯಲ್ಲ, ಇದು ಒಂದು ಒಳ್ಳೆಯ ಯೋಜನೆ. ಇದರಿಂದ ಹೆಚ್ಚಿನ ಬಡ ನಾಗರಿಕರಿಗೆ ಒಂದು ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಡುವಂತಹ ಕೆಲಸ ಈ ಯೋಜನೆಯಲ್ಲಿ ಮಾಡ್ತೇವೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇನ್ನೊಂದು ಕಡೆ ಬಿಜೆಪಿ ನಾಯಕರು ಹೇಳ್ತಾರೆ, ಪ್ರಭು ಶ್ರೀರಾಮನ ಹೆಸರನ್ನ ಕೇಳಿದ್ರೇನೆ ಕಾಂಗ್ರೆಸ್ಗೆ ಹಾಗೆ INDIA ವಿರೋಧ ಪಕ್ಷಗಳಿಗೆ ಆಗೋದಿಲ್ಲ, ಹೀಗಾಗಿ ಈ ರಾಮನ ಹೆಸರಿನಲ್ಲಿ ಇಟ್ಟಿರ್ತಕ್ಕಂತಹ ಯೋಜನೆಗೆ ಕಿಡಿ ಕಾರ್ತಾ ಇರ್ತಕ್ಕಂಥದ್ದು ಅಂತ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಮೊದಲಿನಿಂದನೂ ಕೂಡ ರಾಮನ ಹೆಸರನ್ನು ಕೇಳಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮೊದಲೇ ಆಗೋದಿಲ್ಲ, ಹೀಗಾಗಿ ಈ ರೀತಿ ದೊಬರಾಟ ಮಾಡ್ತಾ ಇದ್ದಾರಂತ ವಿರೋಧ ಪಕ್ಷ ಈಗ ಬಿಜೆಪಿ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಹೋಗಿದ್ರು ಸಹಿತ ಅಲ್ಲಿಂದಾನೇ ಒಂದು ಟ್ವೀಟ್ ಕೂಡ ಮಾಡ್ತಾರೆ. ಬಿಜೆಪಿದವರು ಅಂದರೆ ಕೇಂದ್ರ ಸರ್ಕಾರ ಏನು ಬದಲಾವಣೆ ಮಾಡಿದೆಯಲ್ಲ, ಇದು ಬಡವರ ವಿರೋಧಿ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಅಂತ ಟ್ವೀಟ್ ಮಾಡಿದ್ದಾರೆ. ಇನ್ನೊಂದು ಕಡೆ ಸ್ನೇಹಿತರೆ, ಈ ಯೋಜನೆಯಲ್ಲಿ ಬರೀ ಹೆಸರನ್ನ ಚೇಂಜ್ ಮಾಡಿದಾರಾ ಅಥವಾ ಒಳಗಡೆ ಇನ್ನೇನು ಬದಲಾವಣೆಗಳು ಮಾಡಿದೆಯಾ ಕೇಂದ್ರ ಸರ್ಕಾರ ಅಂತ ನೋಡೋದಾದ್ರೆ, ಇಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿದೆ. ಅದರಲ್ಲಿ ಈಗ ಬರೀ ಕೇಂದ್ರ ಸರ್ಕಾರ ಇದರ ನೇತೃತ್ವವನ್ನು ವಹಿಸ್ಕೊಳ್ತಾ ಇತ್ತು, ಮತ್ತೆ ಅದರಲ್ಲಿ ತಾನೇ ಹೂಡಿಕೆಯನ್ನ ಮಾಡ್ತಾ ಇತ್ತು, ಅಂದ್ರೆ ಖರ್ಚು ವೆಚ್ಚವನ್ನ ತಾನೇ ವಹಿಸ್ಕೊಳ್ತಾ ಇತ್ತು. ಆದರೆ ಇದಕ್ಕೆ ರಾಜ್ಯ ಸರ್ಕಾರಗಳಿಗೂ ಕೂಡ ಒಂದು ಒತ್ತಡವನ್ನು ಹೇರಿದೆ. 60% ಕೇಂದ್ರ ಸರ್ಕಾರ ಕೊಟ್ಟರೆ ಇನ್ನು ಉಳಿದಂತಹ 40% ರಾಜ್ಯ ಸರ್ಕಾರಗಳು ಕೊಡಬೇಕು. ಹೌದು, ಇದರಿಂದ ರಾಜ್ಯ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಹೊಡೆತ ಬೀಳೋದಿಲ್ಲ, ಕೇಂದ್ರ ಸರ್ಕಾರಕ್ಕೂ ಕೂಡ ಹೊಡೆತ ಬೀಳೋದಿಲ್ಲ. ಇದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಬಡ ನಾಗರಿಕರಿಗೆ ಒಂದು ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಡಲಿಕ್ಕೆ ಈ ಯೋಜನೆಯಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ಈಗ ಇಂತಹ ಸಂದರ್ಭದಲ್ಲಿ ಸ್ನೇಹಿತರ, ರಾಜ್ಯ ಸರ್ಕಾರಗಳಂತೂ ಹದಗೆಡಿಸುವಂತಹ ಕೆಲಸ ಮಾಡಿಬಿಡ್ತಾ ಇದ್ದಾವೆ. ಹೌದು, ಮೇಲೊಂದು ಸರ್ಕಾರ, ಕೆಳಗಡೆ ಒಂದು ಸರ್ಕಾರ, ಅಂದರೆ ಕೇಂದ್ರದಲ್ಲಿ ಒಂದು ಸರ್ಕಾರ, ರಾಜ್ಯದಲ್ಲಿ ಒಂದು ಸರ್ಕಾರ, ಅಂದರೆ ಮೇಲೆ ಒಂದು ಬೇರೆ ಪಕ್ಷ, ಕೆಳಗಡೆ ಒಂದು ಬೇರೆ ಪಕ್ಷ ಇದ್ರೆ ಅಂದರೆ ಅರ್ಥ ಆಯ್ತಲ್ವಾ? ಸೊ ಈ ರೀತಿ ಏನಾದರೂ ಇದ್ರೆ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಯಾವುದೇ ಒಂದು ಯೋಜನೆಗೆ ರಾಜ್ಯ ಸರ್ಕಾರಗಳು ಕೈ ಜೋಡಿಸೋದಿಲ್ಲ. ಸೊ ಹೀಗಾಗಿ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತಹ ಯೋಜನೆಗಳು ರಾಜ್ಯದಲ್ಲಿರ್ತಕ್ಕಂತಹ ಪ್ರಜೆಗಳಿಗೆ ಹೋಗಿ ಮುಟ್ತಾ ಇಲ್ಲ. ಉದಾಹರಣೆಗೆ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಜನ ಔಷಧಿ ಅನ್ನುವಂತಹ ಕೇಂದ್ರಗಳು ರಾಜ್ಯದಲ್ಲಿ ಇದ್ವು. ರಾಜ್ಯ ಸರ್ಕಾರ ಕಾಂಗ್ರೆಸ್ ಪಕ್ಷ ಬಂದ ತಕ್ಷಣ ಇಲ್ಲಿರ್ತಕ್ಕಂತಹ ಎಲ್ಲ ಜನ ಔಷಧಿ ಕೇಂದ್ರಗಳನ್ನು ತೆಗೆದಾಕ್ಬಿಟ್ವು ದಿಢೀರನೆ. ಸೊ ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಯೋಜನೆಗಳು ಹೆಸರು ಮಾಡ್ತಾ ಇದ್ವು. ಸೊ ಆ ಒಂದು ಯೋಜನೆಗಳನ್ನು ತೆಗೆದಾಕಿದ್ರೆ ಜನರಿಗೆ ತಲುಪೋದಾದ್ರೂ ಹೇಗೆ? ಸೊ ಇಂತಹ ಒಂದು ಕೆಲಸವನ್ನ ರಾಜ್ಯ ಸರ್ಕಾರಗಳು ಮಾಡ್ತಾ ಇದ್ದಾವೆ. ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇನ್ನೂ ಅನೇಕ ರಾಜ್ಯಗಳಲ್ಲಿ ನಡೀತಾ ಇದೆ. ಹಾಗಾಗಿ ಇದರ ಬಗ್ಗೆ ಕೇಂದ್ರ ಸರ್ಕಾರ ಎಚ್ಚೆತ್ಕೊಂಡಿದೆ. ಇದರ ಜೊತೆಗೇನೆ ಈ ಸಾರಿ ಬೆಳೆ ಹಾನಿ ವಿಮೆ ಬರಬೇಕಾಗಿತ್ತು. ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ದುಡ್ಡನ್ನ ಅದರಲ್ಲಿ ಎಷ್ಟು ಜನರಿಗೆ ಮುಟ್ಟಿದೆ, ಎಷ್ಟು ರಾಜ್ಯ ಸರ್ಕಾರಕ್ಕೆ ಸಿಕ್ಕಿದೆನೇ ಗೊತ್ತಿಲ್ಲ. ಇದರಲ್ಲಿ ಕೂಡ ಗೋಲ್ಮಾಲ್ ಆಗಿದೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಸೊ ಈ ರೀತಿ ಪ್ರತಿಯೊಂದು ಯೋಜನೆಗಳಲ್ಲಿ ನಾವು ಕಾಣ್ತಾ ಇದ್ದೀವಿ, ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಒಂದು ಯೋಜನೆಗಳಲ್ಲಿ ಸರಿಯಾಗಿ ಯಾವ ಪ್ರಜೆಗಳಿಗೂ ಕೂಡ ಸಿಗ್ತಾ ಇಲ್ಲ. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಯೋಜನೆಗಳನ್ನು ಜನರಿಗೆ ತಲುಪಿಸದೇ ಇರುವುದಕ್ಕೆ ರಾಜ್ಯ ಸರ್ಕಾರಗಳು ಪ್ರಯತ್ನಿಸ್ತಾ ಇರ್ತವೆ. ಒಟ್ಟಾರೆಯಾಗಿ ತಮ್ಮ ಸ್ಕೀಮ್ಸ್ಗಳು ಮುಟ್ಟಬೇಕು, ತಮ್ಮದೇ ಹೆಸರಾಗಬೇಕು. ಕೇಂದ್ರದಿಂದ ಬಂದಿದ್ರೂ ಸಹಿತ ದುಡ್ಡು ಅದು ತಮ್ಮ ಹೆಸರಿನಲ್ಲೇ ಜನರಿಗೆ ತಲುಪಬೇಕು. ಹೀಗಾಗಿ ಓಟ್ಗಳು ಕೂಡ ಹೊಳ್ಳಾಡ್ತಾವಲ್ವ. ಸೊ ಇಂತಹ ಎಲ್ಲ ಉದ್ದೇಶಗಳಿಂದ ಈ ರೀತಿ ಮಾಡ್ತಾರೇನೋ. ಇದೇ ರೀತಿ ಕಾರಣಕ್ಕಾಗಿ ಮನ್ರೇಗಾ ಎನ್ನುವಂತಹ ಯೋಜನೆಯಲ್ಲಿ ಈ ಹೆಸರನ್ನ ಬದಲಾಯಿಸದೆ ಅದರ ಒಳಗಿರ್ತಕ್ಕಂತಹ ಕೆಲವೊಂದಿಷ್ಟು ಅಂಶಗಳನ್ನು ಬದಲಾಯಿಸ್ತಾ ಇದೆ. ಯಾಕಂದರೆ ರಾಜ್ಯ ಸರ್ಕಾರಗಳಿಗೂ ಕೂಡ ಜವಾಬ್ದಾರಿ ಇರಬೇಕು. ಸೊ ಆ ಜವಾಬ್ದಾರಿ ಇದ್ದರೆ ಮಾತ್ರ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಯೋಜನೆಗಳು ಜನರಿಗೆ ತಲುಪಿಸಲಿಕ್ಕೆ ಸಾಧ್ಯವಾಗತ್ತೆ. ಇಲ್ಲ ಅಂದರೆ ಇದು ಹೀಗೆ ಹೋಗ್ತಾನೆ ಇರೋದು. ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಯೋಜನೆಗಳು ಆ ರಾಜ್ಯ ದಡಿಗೆ ಮಾತ್ರ ಬಂದು ತಲುಪುತ್ತೆ, ರಾಜ್ಯದಲ್ಲಿರ್ತಕ್ಕಂತಹ ಜನರಿಗೆ ಬಂದು ತಲುಪೋದಿಲ್ಲ. ಈ ರೀತಿ ಆರೋಪಗಳು ಇರುವಂತಹ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಈ ರೀತಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬದಲಾವಣೆ ಮಾಡಿದೆ. ಇದರ ಜೊತೆಗೆ ಇನ್ನೂ ಹಲವಾರು ಯೋಜನೆಗಳಾಗಿದ್ದಾವೆ, ಸೊ ಬದಲಾವಣೆಗಳಾಗಿದ್ದಾವೆ. ಈ ಬದಲಾವಣೆಗಳು ನಿಮ್ಮ ಹಿತಕ್ಕಾಗಿಯೇ ಆಗಿರ್ತವೆ, ಮತ್ತೇನಿಲ್ಲ. ಸೊ ಕೇಂದ್ರ ಸರ್ಕಾರ ಒಂದು ಒಳ್ಳೆಯ ಯೋಜನೆಗಳನ್ನೇ ಜಾರಿ ತರ್ತಾ ಇದೆ. ಸೊ ಅದಕ್ಕೆ ನಾವು ಭರವಸೆಯನ್ನು ಇಡಬೇಕು. ಇನ್ನು ಈ ಯೋಜನೆಯ ಬದಲಾವಣೆ ಆಗಿರೋದರ ಬಗ್ಗೆ ವಿರೋಧಗಳು ಪರ ಕೂಡ ಉಂಟಾಗಿರತ್ತೆ. ಇನ್ನು ನಿಮ್ಮ ಮನದಲ್ಲಿ ಏನಿದೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಈ ವಿಷಯವನ್ನು ಪ್ರತಿಯೊಬ್ಬ ಪ್ರಜೆಗಳಿಗೆ, ಜನರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ.